ನಮಸ್ಕಾರ ಗೆಳೆಯರೆ, ವಿಡಿಯೋದಲ್ಲಿ ನೋಡ್ಬೋದು ಇಲ್ಲಿ ಕಬ್ಬು ಕಟಾವು ನಡೀತಾ ಇದೆ ಮಷೀನಿಂದ. ತುಂಬ ವೇಗವಾಗಿ ಕಟಾವು ನಡೀತಾ ಇದೆ ಗೆಳೆಯರೆ, ನೋಡ್ಬೋದು. ನಾವು ಮೊದಲೇನಾಗ್ತಿತ್ತು, ನಮ್ಮ ಹೊಲದಲ್ಲಿ ಇದು ಟೋಳಿ ಮಂದಿ ಬರ್ತಿದ್ರು, ಕಟಾವು ಮಾಡಿ ಟ್ರೊಲ್ಲಿ ತುಂಬಿ ಅದರಲ್ಲಿ ಭಾಳ ಜಂಜಟ್ ಇರ್ತಿತ್ತು ರೈತರಿಗೆ. ನಾವು ಒಂದೊಂದು ಸಲ ಏನಾಗ್ತಿತ್ತು, ಟೋಳಿ ಲೇಟಾಗಿ ಬರೋದ್ರಿಂದ ನಮ್ಮ ಕಬ್ಬು ಏನಾಗ್ತಿದೆ, ನೀರು ಒಂದು ತಿಂಗಳ ತನಕ ನಾವು ನೀರು ಬಿಡೋಂಗಿಲ್ಲ. ಫ್ಯಾಕ್ಟ್ರಿಗೆ ಹೋಗೋದಕ್ಕಿಂತ ಅವಾಗ ಏನಾಗ್ತದೆ, ನಾವು ನೀರು ಬಿಡೋದಿಲ್ಲ. ಕಬ್ಬು ಒಣಗ್ದಂಗಾಗಿ ಏನಾಗ್ತಿತ್ತು, ಕಾಟ ಕಡಿಮೆ ಬರ್ತಿತ್ತು. ಈಗ ನೋಡ್ಬೋದು ಗೆಳೆಯರೆ, ಇಲ್ಲಿ ಕಟಿಂಗ್ ಮಷಿನ್ ಬಂದಿದೆ, ಕಬ್ಬು ಕಟಾವು ಫುಲ್ ಫಾಸ್ಟಾಗಿ ಕೆಲಸ ನಡೀತಾ ಇದೆ ಗೆಳೆಯರೆ, ನೋಡ್ಬೋದು. ನಾವೇನು ಮೊದಲೇ ಈಗ ಟೋಳಿ ಮಂದಿ ಲೇಬರ್ ಪ್ರಾಬ್ಲಮ್ನು ಭಾಳ ನೋಡ್ತಾ ಇದ್ದೀವಿ ಗೆಳೆಯರೆ. ಅದಕ್ಕಾಗಿ ಏನು ಮಾಡಿದೀವಿ ನಾವು, ಕಬ್ಬು ಕಟಾವು ಮಷಿನಲ್ಲಿ ಹಚ್ಚಿ ನೋಡ್ಬೋದು. ಇದು ಈ ಮಷಿನಲ್ಲಿ ಏನು ಸ್ಪೆಷಲ್ಪ ಅಂತಂದರೆ, ಇದು ಯಾವುದೇ ಸಣ್ಣ ಹೊಲ ಇರಲಿ, ಅರ್ಧ ಎಕರೆ ಮೇಲೆ ಎಷ್ಟು ಎಕರೆ ಇದ್ರೂ ಇದು ಕಟಾವು ಮಾಡುತ್ತೆ ಗೆಳೆಯರೆ. ಇದಕ್ಕೆ ಅಲ್ಲಿ ರಿವರ್ಸ್ ಹಾಕುವುದು ಅದು ಈಸಿ ಆಗಿದೆ. ಇದು ಮಷಿನ್ ಏನಾಗಿದೆ, ರೈತರಿಗೆ ಅನುಕೂಲ ಆಗ್ತದೆ ಅಂತ ಗೆಳೆಯರೆ. ಇಲ್ಲಿ ನೋಡ್ಬೋದು, ಈ ಮಷಿನ್ ಏನದಲ್ಲ ಎಲ್ಲ ಕಡೆ ಕಟಾವು ಮಾಡುತ್ತೆ ಗೆಳೆಯರೆ. ಕಬ್ಬಿನ ಕಟಾವು ಎಲ್ಲೆಲ್ಲಿ ಇರ್ತದಲ್ಲ, ಎಲ್ಲ ಅರ್ಧ ಎಕರೆ ಮೇಲೆ ಏನಿರ್ತಾವೆ ಹೊಲಗಳು ಎಲ್ಲ ಕಡೆ ಕಟಾವು ಮಾಡುತ್ತೆ. ಮತ್ತು ಇದು ಫುಲ್ ಫಾಸ್ಟಾಗಿ ಕಟಾವು ಮಾಡುತ್ತೆ ಗೆಳೆಯರೆ.
ಎಪ್ಪತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಅದ ನೋಡು ಬೈ.
ಇದು ಏನಾಗ್ತದಲ್ಲ, ಉಳ್ದಿದ್ದ ರೌದಿ ಏನಿರ್ಬೋದು ನೋಡ್ಬೋದು ಅಲ್ಲಿ ಹೇಗೆ ಸಣ್ಣ ಸಣ್ಣದಾಗಿ ಒಗಿತಾ ಇದೆ ಕಟಾವು ಮಾಡಿ. ರೌದಿನೂ ಪೂರಾ ಇದು ಮಾಡಿಬಿಡುತ್ತೆ ಗೆಳೆಯರೆ, ಫುಲ್ ಕ ಸಣ್ಣದಾಗಿ ಕಟ್ ಮಾಡುತ್ತೆ. ಅದರಿಂದ ಏನಾಗ್ತದೆ, ನಮ್ಮ ರೈತರಿಗೆ ಅನುಕೂಲನೂ ಆಗ್ತದೆ, ಸಾವಯವ ಗೊಬ್ಬರ ಆಗಿಬಿಡ್ತದೆ ಅಲ್ಲಿ ಕಳೆದ್ಕಿಶಿಂದ. ಇದು ಟ್ರ್ಯಾಕ್ಟರ್ ನೋಡ್ಬೋದು, ಮುಂದೆ ಗಾಲಿಗಳಿಲ್ಲ ಅವಕ್ಕೆ, ಅದು ಬ್ಯಾಲೆನ್ಸ್ ಮಾಡಲಿಕ್ಕೆ ಹಾಗೆ ಕೊಟ್ಟಿದ್ದಾರತ್ತೆ. ಇದು ಇನ್ ಫಿಲ್ಲರ್ ಗೆಳೆಯರೆ, ಮುಂದೆ ಇದಕ್ಕೆ ಗಾಲಿಗಳಿಲ್ಲ, ಅದು ಏಕೆಂದರೆ ಅದು ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಮುಂದೆ ಗಾಲಿಗಳಿಲ್ಲ. ನೋಡ್ಬೋದು, ತುಣುಕುಗಳಾಗಿ ಮಾಡಿ ಹೋಗುತ್ತೆ ಕಬ್ಬು. ನೋಡ್ಬೋದು ಗೆಳೆಯರೆ, ಚೆನ್ನಾಗಿ ಕಟಾವು ಮಾಡ್ತಾ ಇದೆ. ಕೆಳಗೆ ನೆಲಕ್ಕೆ ಹಚ್ಚಿನೂ ಕಟ್ ಮಾಡೋ ಕಟಾವು ಮಾಡುತ್ತೆ ಗೆಳೆಯರೆ, ಏನು ಜಾಸ್ತಿ ವೇಸ್ಟ್ ಆಗಂಗಿಲ್ಲ. ಕಬ್ಬು ನೆಲಕ್ಕೆ ಬಿದ್ದಿದ್ದಿತ್ತಂದರೆ ಅಲ್ಲೇ ಸ್ವಲ್ಪ ಲಾಸ್ ಆಗ್ತದೆ ಗೆಳೆಯರೆ. ಇದು ನಿಂತಂಥ ಕಬ್ಬಿದೆ, ನೋಡ್ಬೋದು ಹೇಗೆ ಫಾಸ್ಟಾಗಿ ಕಟಾವು ಮಾಡ್ತಾ ಇದೆ ಗೆಳೆಯರೆ. ನಿಮ್ಗೆ ಪ್ರಶ್ನೆ ಬರ್ಬೋದು, ಒಂದು ದಿನಕ್ಕೆ ಎಷ್ಟು ಕಟಾವು ಮಾಡಬಹುದು ಅಂಥೇಳಿ. ಹತ್ತರಿಂದ ಹನ್ನೆರಡು ಗಂಟೆಗಳಲ್ಲಿ ಗೆಳೆಯರೆ ಇದು ನೂರರಿಂದ ನೂರೈವತ್ತು ಟನ್ ತನಕನೂ ಕಟಾವು ಮಾಡುತ್ತೆ. ಇದ್ರದ್ದು ಬೆಲೆ ಎಷ್ಟಿದೆ ಅಂತಂದರೆ ನಾವು ಅವ್ರಿಗೆ ಕೇಳಿದ್ವಿ. ಇದು ಎರಡು ಇನ್ಫಿಲ್ಲರು ಮತ್ತು ಒಂದು ಅದು ಕಟರ್ ಮಿಷಿನ್ಗೆ ಏನು ಎಷ್ಟು ಬೀಳ್ತದೆ ಅಂದರೆ ಸುಮಾರು ದೀಡ್ ಕೋಟಿಯಿಂದ ಎರಡು ಕೋಟಿವರೆಗೂ ಇದ್ರದ್ದು ಬಜೆಟ್ ಇದೆ ಗೆಳೆಯರೆ. ಕೆಲಸನೂ ಚೆನ್ನಾಗಿ ಮಾಡುತ್ತೆ ಗೆಳೆಯರೆ. ಇದು ಏನದಲ್ಲ, ನಮ್ಗೆ ಮಷಿನ್ ಮಷಿನಿಂದ ಕಟಾವು ಮಾಡ್ತಾಯಿದ್ದೀವಿ. ನಾವು ನಿಮ್ಗೆ ಮಾಹಿತಿ ಕೊಡ್ಬೇಕಂತ ಹೇಳಿ ವಿಡಿಯೋನ ಮಾಡಿದ್ದೀವಿ. ವಿಡಿಯೋ ಹೇಗೆ ಅನಿಸ್ತು ಗೆಳೆಯರೆ ಕಮೆಂಟ್ ಮಾಡಿರಿ ಮತ್ತು ನಿಮ್ಮೆಲ್ಲ ಗೆಳೆಯರೊಡನೆ ಶೇರ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಭೇಟಿಯಾಗೋಣ ಹೊಸ ವಿಡಿಯೋ ಹೊಸ ಮಾಹಿತಿಯೊಡನೆ. ಜೈ ಜವಾನ್, ಜೈ ಕಿಸಾನ್. ಧನ್ಯವಾದಗಳು.